ಬಾ ಮಾಧವ ಯದುನಂದನ ಪೊರೆಯೋಗಣ ರಮ ರಮಣ, ಬಾ ಮಾಧವ ಯದುನಂದನ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಸ್ನೇಹಿತರೆ, ಇವತ್ತು ದೇವರ ಶ್ಲೋಕ ಯಾವುದೆಂದು ನೋಡುವುದೆಂದರೆ, ದ್ರವ್ಯಯಜ್ಞಾಸ್ತಪೋ ಯಜ್ಞ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯಜ್ಞಾನಯಜ್ಞಾಶ್ಚ ಯತಯ ಸಂಶಿತವ್ರತಾಃ. ಇನ್ನೊಮ್ಮೆ, ದ್ರವ್ಯಯಜ್ಞಾಸ್ತಪೋ ಯಜ್ಞ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಯಜ್ಞಾನಯಜ್ಞಾಶ್ಚ ಯತಯ ಸಂಶಿತವ್ರತಾಃ. ಈ ಪ್ರಕಾರವಾಗಿ ಯಜ್ಞದೃಷ್ಟಿ ಹೇಗೆ ಇರ್ತದೆ ಎನ್ನುವ ಬಗ್ಗೆ, ಯಜ್ಞದಲ್ಲಿ ದ್ರವ್ಯ ಯಜ್ಞ, ಯಜ್ಞದಲ್ಲಿ ಎಷ್ಟು ಬಗೆ ಇದೆ, ಯಜ್ಞಗಳನ್ನು ಭಗವಂತ ಎಷ್ಟೊಂದಾಗಿ ಚೆನ್ನಾಗಿ ವಿವರಿಸಿದ್ದಾರೆಂದರೆ, ಆ ಯಜ್ಞಗಳನ್ನು ಭಗವಂತ ಐದು ವಿಧವಾಗಿ ವಿಂಗಡಿಸಿದ್ದಾನೆ ಸ್ನೇಹಿತರೆ. ಒಂದು ದ್ರವ್ಯ ಯಜ್ಞ, ಎರಡು ತಪೋಯಜ್ಞ, ಮೂರು ಯೋಗ ಯಜ್ಞ, ನಾಲ್ಕು ಸ್ವಾಧ್ಯಾಯ ಯಜ್ಞ, ಐದು ಜ್ಞಾನಯಜ್ಞ. ಹಣ ಉಪಯೋಗಿಸಿ, ಭೌತಿಕ ದ್ರವ್ಯಗಳನ್ನು ಉಪಯೋಗಿಸಿ ಮಾಡುವಂಥ ಕರ್ಮಕ್ಕೆ ದ್ರವ್ಯ ಯಜ್ಞ ಎನ್ನುವರು. ನಿರಂತರವಾಗಿ ಒಂದು ಉದ್ದೇಶಕ್ಕೆ ಉದ್ದೇಶದೆಡೆಗೆ ಮನಸ್ಸು ಹರಿಸಿ ಸ್ವಧರ್ಮ ಪರಿಪಾಲನೆಯಲ್ಲಿ ನಿರಂತರಾದ ತಪಸ್ವಿಗಳ ಅನುಷ್ಠಾನಕ್ಕೆ ತಪೋಯಜ್ಞ ಎನ್ನುವರು. ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರಾದಿ ಯೋಗಗಳನ್ನು ಅನುಸರಿಸುವುದನ್ನು ಯೋಗಯಜ್ಞ ಎನ್ನುವರು. ಶಾಸ್ತ್ರಾರ್ಥಗಳನ್ನು ಪಠಣ ಶ್ರವಣ ಮಾಡಿ ಅವುಗಳನ್ನು ಅದರಂತೆ ಅದರಂತೆ ಅನುಸರಿಸುವುದನ್ನು ಸ್ವಾಧ್ಯಾಯ ಯಜ್ಞ ಎನ್ನುವರು. ಎಲ್ಲ ಗ್ರಂಥಗಳ ವೇದಗಳ ಪಠಣ ಹಾಗೂ ಅವುಗಳ ರಚನೆ, ಅದರಲ್ಲಿ ಅದರಲ್ಲಿರುವ ಪಾಂಡಿತ್ಯ, ಅದರಲ್ಲಿ ಪಾಂಡಿತ್ಯ ಹೊಂದಬೇಕು. ಪುರಾಣ ಗ್ರಂಥಗಳ ಅನುಸರಣೆ, ಇವು ಜ್ಞಾನಯಜ್ಞ ಎನ್ನುವರು. ಹೀಗೆ ಯಜ್ಞಗಳನ್ನು ಐದು ವಿಧವಾಗಿ ವಿಂಗಡಿಸಲಾಗಿದೆ, ದೇವರು ವಿಂಗಡಿಸಿದ್ದಾರೆ.
ಏನಂದರೆ ಭೌತಿಕ ದ್ರವ್ಯಗಳನ್ನು ಈಗ ತುಂಬ ಕಡೆ ಹಣ ಉಪಯೋಗಿಸಿಕೊಂಡು ಭೌತಿಕ ದ್ರವ್ಯಗಳನ್ನೆಲ್ಲ ಉಪಯೋಗಿಸಿಕೊಂಡು ಆದರೆ ತೀರ್ಥ ಕ್ಷೇತ್ರಗಳನ್ನು ಶಿ ಕ್ಷೇತ್ರ ಕ್ಷೇ ಕ್ಷೇತ್ರಗಳಲ್ಲಿ ಅದನ್ನು ವಿನಿಯೋಗಿಸಿಕೊಳ್ಳುವುದು, ಎನ್ ಎಷ್ಟೋ ಒಂದು ಕಾರ್ಯಗಳು ಈ ಹಣ ಉಪಯೋಗಿಸಿ ಮಾಡುವಂಥ ಒಂದು ಕರ್ಮ ಇದೆಯಲ್ಲ, ಅದು ತುಂಬ ಕಡೆಯಲ್ಲಿ ನಾವು ಮಾಡ್ತೇವೆ, ಕಾಣ್ತೇವೆ. ದ್ರವ್ಯ ಉಪಯೋಗಿಸಿಕೊಂಡು ಮಾಡುವ ಯಜ್ಞವಾಗಿದೆ. ಯಜ್ಞವೆಂದರೆ ಒಂದು ಸಾಧನೆ ಹಾದಿ. ಅದನ್ನು ಯಜ್ಞ ಅಂದರೆ ಒಂದು ಕುಂಡ ರಚಿಸಿಕೊಂಡು ಅದರಲ್ಲಿ ಅಗ್ನಿಯನ್ನು ಆಹ್ವಾನಿಸಿ ವೇದ ಮಂತ್ರಘೋಷ, ಅದೆಲ್ಲ ಒಂದು ಸಾಧನೆಯ ಹಾದಿ. ಸಾಧನೆ, ಯಜ್ಞ ಎಂದರೆ ಒಂದು ಸಾಧನೆ. ಹಾಗೆ ಇದು ದ್ರವ್ಯ ದ್ರವ್ಯ ಯಜ್ಞ ಆಗ್ತದೆ. ನಿರಂತರವಾಗಿ ಒಂದು ಉದ್ದೇಶದೆಡೆಗೆ ಮನಸ್ಸು ಹರಿಸುವ ಅಥವಾ ಸ್ವಧರ್ಮ ಪರಿಪಾಲನೆಯಲ್ಲಿ ನಿರತರಾದ ತಪಸ್ವಿಗಳ ಅನುಷ್ಠಾನಕ್ಕೆ ತಪೋಯಜ್ಞ ಎಂದು ಹೆಸರು. ನಿರಂತರವಾಗಿ ಒಂದು ಉದ್ದೇಶದೆಡೆಗೆ ಒಂದು ಭಗವಂತನನ್ನು ಕುರಿತು ಪುರಾಣ ಗ್ರಂಥಗಳಲ್ಲಿ ನಾವು ಕಾಣ್ತೇವೆ. ಎಷ್ಟೋ ಋಷಿಮುನಿಗಳು ಯಾವುದೋ ಒಂದು ಉದ್ದೇಶಕ್ಕಾಗಿ ತಪಸ್ಸು ಮಾಡ್ತಿರ್ತಾರೆ. ಧರ್ಮ ಪರಿಪಾಲನೆಯಲ್ಲಿ, ಸ್ವಧರ್ಮ ಪರಿಪಾಲನೆಯಲ್ಲಿ ನಿರತರಾಗಿರ್ತಾರೆ. ಅಂಥ ತಪಸ್ವಿಗಳ ಅನುಷ್ಠಾನಕ್ಕೆ ತಪೋಯಜ್ಞವೆಂದು ಹೆಸರು. ಇನ್ನು ಕೆಲವರು ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರಾದಿ ಯೋಗಗಳನ್ನು ಅನುಸರಿಸುವುದು ಯೋಗ ಯಜ್ಞ ಎನ್ನುವರು. ಯೋಗದಲ್ಲಿಯೇ ಒಂದು ಪ್ರತ್ಯಾಹಾರ, ಪ್ರಾಣಾಯಾಮ ತುಂಬ ಕಠಿಣವಾದ ಸಾಧನೆ ಅದು. ಅದಕ್ಕೆ ಯೋಗ ಯಜ್ಞವೆಂದು ಹೆಸರು. ಶಾಸ್ತ್ರಾರ್ಥವನ್ನು ತಿಳಿದು ಅದರಂತೆ ಅನುಸರಿಸಿದ ಸ್ವಾಧ್ಯಾಯ ಯಜ್ಞ, ಶಾಸ್ತ್ರಾರ್ಥವನ್ನು ತಿಳಿದುಕೊಳ್ಳುವುದು. ದೊಡ್ಡ ದೊಡ್ಡ ಪಂಡಿತರ ಪಂಡಿತರಿಗೆ ಪಂಡಿತರ ಒಂದು ಕಡೆಗೆ ಅದರ ಪಂಡಿ ಪಾಂಡಿತ್ಯದ ಒಲವು ಅದರ ಕಡೆಗೆ, ಅದಕ್ಕೆ ಸ್ವಾಧ್ಯಾಯ ಯಜ್ಞವೆನ್ನುವರು. ಹಾಗೆ ಇನ್ನೂ ತಮ್ಮ ಸಾಮರ್ಥ್ಯಕ್ಕೆ ಯಾವುದಾಗುತ್ತದೆಂದು ತಿಳಿದು ಆಚರಿಸುವುದು. ಇದರಲ್ಲಿ ಒಂದನ್ನೇ ಹಿಡಿದುಕೊಂಡು ಒಂದೇ ವೇದವನ್ನು ಕಲಿಯುವುದು, ಇನ್ನು ಯಾವುದೋ ಒಂದು ಅದರಲ್ಲಿ ಸುಮಾರು ಪುರಾಣ ಗ್ರಂಥಗಳನ್ನು ರಚನೆ ಮಾಡುವುದು, ಅದರಲ್ಲಿ ಪಾಂಡಿತ್ಯ, ವೇದ ಗ್ರಂಥಗಳ ಪಠಣ, ಶ್ರವಣ, ಇದು ಜ್ಞಾನಯಜ್ಞ ಎನ್ನುವರು. ಆದ್ದರಿಂದ ಈ ಬಗೆ ಯಜ್ಞ ಎಂದರೆ ಹೋಮಕುಂಡದಲ್ಲಿ ಮಾಡುವ ಯಜ್ಞವಲ್ಲ, ಸಾಧನೆ. ಈ ಪ್ರಾಣಾಯಾಮ ಪದ್ಧತಿಯಂತೂ ತುಂಬ ಕಠಿಣವಾಗಿರುತ್ತದಂತೆ. ಅದು ಕೆಲವು ಋಷಿಮುನಿಗಳು ನೀವು ನೋಡಿರಬಹುದು. ಪ್ರಾಣಾಯಾಮ, ಉಸಿರು ತೆಗೆದುಕೊಳ್ಳು ಬಿಡುವುದು, ಅನುಲೋಮ ವಿಲೋಮ ಅದೆಲ್ಲ ಗೊತ್ತೇ ಇರ್ತದೆ ನಮಗೆ. ಕೆಲವರು ಕುಂಭಕದಲ್ಲಿ ಕುಂಭಕ ಸ್ಥಿತಿಯಲ್ಲಿ ಪ್ರಾಣದ ಉಪಸಂಹಾರವನ್ನು ಮಾಡುತ್ತಾರಂತೆ. ಅಂದರೆ ಅವರು ಉಸಿರನ್ನು ಒಳಗೆ ತೆಗೆದುಕೊಂಡು ಹಾಗೆ ಹಿಡಿದುಕೊಂಡು ಬಿಡ್ತಾರೆ. ಅಂಥವರನ್ನು ನಾನು ನೋಡಿದ್ದೇನೆ. ಅಂಥ ಮಹರ್ಷಿಗಳು ಇದ್ದರು ಇದ್ದರೂ ಕೂಡ ಈಗಲೂ ತುಂಬ ಜನ ಸಾಧಕರನ್ನು ನಾವು ನೋಡಬಹುದು. ಹಿಮಾಲಯಗಳಲ್ಲಿ, ಎಲ್ಲಿಯೂ ಒಳ್ಳೆ ಒಳ್ಳೆ ಕ್ಷೇತ್ರಗಳಲ್ಲಿ ಇನ್ ಈಗಲೂ ಅಂಥ ಪುಣ್ಯಾತ್ಮರನ್ನು ನೀವು ನೋಡಬಹುದು, ಅಂಥ ಸ್ಥಿತಿಯಲ್ಲಿರುವವರು. ಹಾಗೆ ಈ ಪ್ರಾಣಾಯಾಮ ತುಂಬ ಕಠಿಣವಾದ ಒಂದು ಯಜ್ಞವಾಗಿದೆ. ಆದ್ದರಿಂದ ತಪೋಯಜ್ಞ ಅಂದರೆ ಈಗ ಹೇಳಿದರೆ, ತಪೋಯಜ್ಞ ಅಂದರೆ ನಿರಂತರವಾಗಿ ಭಗವಂತನನ್ನು ಕುರಿತು ಒಂದು ಉದ್ದೇಶಕ್ಕಾಗಿ ತಪಸ್ಸು ಮಾಡುವುದು. ಅದು ನಾವು ಪುರಾಣ ಗ್ರಂಥಗಳಲ್ಲಿ ನೋಡಿದ ಮಹರ್ಷಿಗಳು ಎಷ್ಟೋ ನಮಗೆ ಉದಾಹರಣೆ ಸಿಗುತ್ತವೆ. ಈಗಲೂ ಕೂಡ ಅಂತಹ ನಿದರ್ಶನಗಳು ಅಲ್ಲಲ್ಲಿ ಕಾಣಬಹುದು. ಇದು ಕಲಿಯುಗ ಅಲ್ವಾ, ತುಂಬ ವಿರಳವಾಗಿರುತ್ತೆ. ಅದಕ್ಕೆ ತಪೋಯಜ್ಞ ಎನ್ನುವರು. ದ್ರವ್ಯಯಜ್ಞ, ತಪೋಯಜ್ಞ ಎಲ್ಲವಕ್ಕಿಂತ ಜ್ಞಾನಯಜ್ಞ, ಸ್ವಾಧ್ಯಾಯ ಯಜ್ಞ ಅದು ತುಂಬ ಶ್ರೇಷ್ಠವೆನಿಸ್ತದೆ. ಹೇಗೆ ಶ್ರೇಯಸ್ಕರವಾದ ಜ್ಞಾನವನ್ನು ನಾವು ಪಡಿಬೇಕಲ್ವಾ? ಜ್ಞಾನಯಜ್ಞವು ಇದು ಕರ್ಮಫಲವನ್ನು ನಾಶಪಡಿಸಿ ಶ್ರೇಯಸ್ಸನ್ನು ನೀಡುವಂಥದ್ದಾಗಿದೆ. ಹಾಗೆಯೇ ಹಾಗಾಗಿ ಜ್ಞಾನಯಜ್ಞವು ಶ್ರೇಷ್ಠವೆನಿಸಿದೆ. ಇವೆಲ್ಲವುದಕ್ಕಿಂತ ದ್ರವ್ಯಯಜ್ಞ, ತಪೋಯಜ್ಞ ಎಲ್ಲವುದಕ್ಕಿಂತ ಎಷ್ಟು ಯಜ್ಞಗಳಿದ್ದರೂ ಕೂಡ ಜ್ಞಾನಯಜ್ಞ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಜ್ಞಾನವನ್ನು ಪಡೆಯುವುದು ಹೇಗೆ? ಹೇಗೆ ಅಂದರೆ ತತ್ವಜ್ಞಾನಿಗಳಾದ ಆಚಾರ್ಯರ ಗುರುಗಳ ಪಾದಗಳಿಗೆ ಶರಣಾಗತರಾಗಿ ಯಾವುದು ನಿಜವಾದ ವಿದ್ಯೆ, ಯಾವುದು ಅವಿದ್ಯೆ, ಯಾವುದು ಬಂಧನಕ್ಕೆ ಕಾರಣ, ಯಾವುದು ಮೋಕ್ಷಕ್ಕೆ ಸಾಧನ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ಅವರಿಂದ ತಿಳಿದುಕೊಳ್ಳುವುದು, ಅವರ ಸೇವೆಯನ್ನು ಶ್ರದ್ಧಾಪೂರ್ವಕವಾಗಿ ಮಾಡುವುದು, ಅವರು ಉಪದೇಶಿಸುವ ಜ್ಞಾನವನ್ನು ನಮ್ಮ ತತ್ವದರ್ಶನಕ್ಕೆ ಅಳವಡಿಸಿಕೊಳ್ಳುವುದು, ಆಚಾರ್ಯರಲ್ಲಿ ಅಥವಾ ಗುರುಗಳಲ್ಲಿ ಅವರ ಮಾತುಗಳಲ್ಲಿ ಸಂಶಯವನ್ನು ಕಾಣದೆ ಅದರಂತೆಯೇ ನಡೆದುಕೊಳ್ಳುವುದು. ಇದರಿಂದ ಜ್ಞಾನದ ಮಾರ್ಗ ಸಿಗ್ತದೆ. ನಾನು ಹೇಳಿದ್ದೇನಲ್ಲ ನಿಮಗೆ, ಇಷ್ಟೂ ಇಲ್ಲಿ ಉಂಟು ನೋಡಿ. ಹಿಂದಿನ ಒಂದು ಸ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಅದಷ್ಟು ಇಲ್ಲಿ ಹೇಳ್ತಾರೆ ನೋಡಿ. ಗುರುಗಳ ಪಾದಗಳಿಗೆ ಶರಣಾಗತರಾಗಬೇಕು, ಆಚಾರ್ಯರ ಗುರುಗಳ ಪಾದಗಳಿಗೆ. ಬಂಧನಕ್ಕೆ ಯಾವುದು ಕಾರಣ, ಇಂದ್ರಿಯ ನಿಗ್ರಹ ಹೇಗೆ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಮೋಕ್ಷಕ್ಕೆ ಯಾವುದು ಸಾಧನ ಎಂದು ಎಲ್ಲವನ್ನು ತಿಳಿಸಿಕೊಡ್ತಾರೆ ನಮಗೆ ಗುರುಗಳು. ಹಾಗೆ ಎಲ್ಲರಿಗೂ ಗುರುಗಳಲ್ಲಿ ಹೋಗ್ಲಿಕ್ಕಾಗುವುದಿಲ್ಲ, ಗುರು ಸಾನ್ನಿಧ್ಯ ಎಲ್ಲರಿಗೂ ಸಿಗುವುದಿಲ್ಲ. ಈಗಿನ ಕಾಲದಲ್ಲಿ ತುಂಬ ವಿರಳ, ಸಮಯವಿರುವುದಿಲ್ಲ, ಬಿಡುವಿಲ್ಲದ ಕೆಲಸ. ಆಗ ಏನು ಮಾಡಬೇಕು ನಾವು? ಈಗ ಅಂಥ ಗುರುಗಳ ಸತ್ಸಂಗವನ್ನು ಕೇಳಿ ಅದರ ಅರ್ಥವನ್ನು ನಿಮಗೆ ಹೇಳ್ತೇವಲ್ಲ, ಅದನ್ನು ತಿಳಿದುಕೊಂಡ್ರೆ ಎಷ್ಟೋ ನಿಮಗೆ ಲಾಭ ಇದೆ. ಆದ್ದರಿಂದ ದಯವಿಟ್ಟು ದಿವಸದಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಇದಕ್ಕಾಗಿ ಮೀಸಲಿಡಿ. ರಾತ್ರಿ ಮಲಗುವಾಗ ಕೇಳಿ. ಇದಕ್ಕೆ ಯಾವುದೇ ಒಂದು ನಿಮಗೆ ಶೌಚಗಳಿಲ್ವಲ್ಲ, ಅಂದರೆ ನೇಮ ನಿಡಿಗಳಿಲ್ವಲ್ಲ, ಛೇ ಇದನ್ನು ಕೇಳಬಾರ್ದು, ಈ ಹೊತ್ತಲ್ಲಿ ಅದು ಮುಟ್ಟಬಾರ್ದು, ಇದು ಮಾಡಬಾರ್ದು, ಅದಕ್ಕೆಲ್ಲ ಒಂದು ತೈ ಸಮಯ ಇದೆ. ಆದರೆ ಇದು ಹಾಗಲ್ಲವಲ್ಲ. ಯಾವ ಸಮಯದಲ್ಲಿ ನಿಮಗೆ ಸಮಯ ಸಿಗ್ತದೆ ಆಗ ಕೇಳಿ. ಆಗ ನಿಮಗೆ ಎಲ್ಲ ಒಂದೊಂದೇ ದಾರಿ, ಭಗವಂತ ಹೇಳಿದ ದಾರಿ ನಾನು ತಿಳಿಸಿಕೊಡ್ತೇನೆ. ಯಾವುದನ್ನು ತಿಳಿದುಕೊಂಡ್ರೆ ಪುನಃ ಮೋಹಕ್ಕೆ ನಾವು ಒಳಗಾಗುವುದಿಲ್ಲವೋ ಆ ಜ್ಞಾನದ ಮೂಲಕ ಚೇತನಾರೂಪನಾದ ಸರ್ವವ್ಯಾಪಿಯಾದ ಸಕಲ ಚರಾಚರ ಜಗತ್ತನ್ನೇ ಕಾಣಬಹುದಾಗಿದೆ ಆತ್ಮನಲ್ಲಿ. ಅದೇ ಪರಮಾತ್ಮ, ಸಚ್ಚಿದಾನಂದ ರೂಪವಾದ ಪರಮಾತ್ಮನನ್ನೇ ಎಲ್ಲದರಲ್ಲಿಯೂ ಕಾಣಬೇಕು. ಅದೇ ಪರಮಾತ್ಮ. ಆದ್ದರಿಂದ ಈ ಜ್ಞಾನದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರಂದರೆ ಅದನ್ನು ಕೇಳ್ತಾ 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 ನಿಮಗೆ ಅಷ್ಟೊಂದು ಪ್ರಾಪ್ತಿಯಾಗ್ತದೆ. ನೀವು ಅದರ ಬಗ್ಗೆ ಕೇಳಿದಷ್ಟು ಒಂದು ಎರಡು ಒಂದು ಎಪಿಸೋಡಲ್ಲಿ ಇದು ಮುಗಿಯುವಂಥದ್ದಲ್ಲ. ನಿಧಾನವಾಗಿ ಕೇಳಿಕೊಂಡು ಅದರ ಒಳಾರ್ಥವನ್ನು ತಿಳಿದುಕೊಂಡು ಅದರಂತೆ ಎಲ್ಲ ಆ ಅರ್ಥಗಳನ್ನು ಪುನಃ ಪುನಃ ಕೇಳಿದಲ್ಲಿ ಮಾತ್ರ ಅದರ ಅರ್ಥ ಆಗ್ತದೆ.
ಆ ಜ್ಞಾನಕ್ಕೆ, ಜ್ಞಾನ ಮಾರ್ಗಕ್ಕೆ ಎಷ್ಟು ಭಗವಂತ ಒತ್ತು ಕೊಟ್ಟಿದ್ದಾನೆ ಅಂತ ಮುಂದಿನ ನಿಮ್ಮ ನಮ್ಮ ಈ ಬರುವ ಸಂಚಿಕೆಯಲ್ಲಿ ಎಲ್ಲದರಲ್ಲೂ ನಿಮಗೆ ತಿಳಿತದೆ. ಆ ಜ್ಞಾನ ಮಾರ್ಗ ನಮಗೆ ಯಾಕೆ ಬೇಕು, ಯಾಕೆ ನಾವು ಅದರಂತೆ ನಡೆಯಬೇಕು, ಅದರಲ್ಲಿ ನಮಗೆ ಏನು ಸಿಗ್ತದೆ, ಆ ಜ್ಞಾನ ಅಂದರೆ ಏನು, ಹಾಗೆ ಎಲ್ಲವೂ ಚಿಂತೆ ಮಾಡ್ತಾ ಮಾಡ್ತಾ ಹೋದಾಗ ಆ ಮಾರ್ಗ ಬೇಕೇ ಅನಿಸ್ತದೆ. ಆ ಮಾರ್ಗವನ್ನು ನಾವು ಕಂಡುಕೊಂಡು ಬಿಟ್ಟರೆ ನಮ್ಮಿಂದ ಯಾವ ಪಾಪಗಳು ಸಂಭವಿಸುವುದಿಲ್ಲ. ಎಲ್ಲ ಪ್ರಾಣಿಗಳಲ್ಲೂ ದಯೆಯನ್ನು ಕಾಣಬಹುದಾಗಿದೆ. ಆ ದಯೆಯಿಂದ ಯಾವ ನಿಮ್ಮ ಜೀವನ ಜೀವನದಲ್ಲಿ ಯಾವುದೇ ಒಂದು ತಪ್ಪುಗಳು ನಡೆಯುವುದಿಲ್ಲ. ನಿಮಗೆ ನಿಮ್ಮ ನಮ್ಮ ನಿಮ್ಮ ಕ್ರೋಧ, ಮದ, ಮತ್ಸರ, ಮಾಯೆ ಇವೆಲ್ಲವುಗಳು ನಿಧಾನವಾಗಿ ಕರಗುತ್ತಾ ಬರುತ್ತವೆ. ಭಗವದ್ ಧ್ಯಾನದ ಕಡೆಗೆ ಮನಸ್ಸು ಕೊಡ್ತಾ ಹೋಗ್ ಹೋಗಲಿಕ್ಕೆ ಆ ಜ್ಞಾನ ಮಾರ್ಗ ನಮ್ಮನ್ನು ಕೊಂಡೊಯ್ತಾ ಇರ್ತದೆ. ಆದ್ದರಿಂದ ಜ್ಞಾನಿಗಳು ತಪ್ಪು ಮಾಡುವುದಿಲ್ಲ, ಜ್ಞಾನಿಗಳು ತಪ್ಪು ಮಾಡುವುದಿಲ್ಲ. ಅದು ಒಂದು ತುಂಬ ಒಂದು ನಮಗೆ ದೇವರ ಒಂದು ಅನುಗ್ರಹ. ಜ್ಞಾನಿಗಳು ತಪ್ಪು ಮಾಡುವುದಿಲ್ಲ, ಅದೊಂದು ನಮಗೆ ಆ ಆ ಜ್ಞಾನವೊಂದು ಸಿಕ್ಕಿಬಿಡ್ತಂದರೆ ನಾವು ಅದರಲ್ಲಿ ತಪ್ಪು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಲ್ಲೂ ಪರಮಾತ್ಮನನ್ನು ಕಂಡಾಗ ನಿಮಗೆ ಆ ಒಂದು ಸಿಟ್ಟು ಬರುವುದೇ ಇಲ್ಲ. ಸಿಟ್ಟು ಬಂದ ಬಂದಾಗ ಆಗುವ ಅನಾಹುತಗಳೆಲ್ಲ ತಪ್ಪಿಬಿಡುತ್ತವೆ. ಸಿಟ್ಟು ಬಂದಾಗ ಎಷ್ಟು ಅನಾಹುತ ಆಗುತ್ತದೆ ಅಂತ ನೋಡೇ ಇದ್ದೀರಿ. ಇದೆಲ್ಲವೂ ನಮಗೆ ಜಗತ್ತಿನಲ್ಲಿ ಕಾಣ್ತಾ ಇರ್ತದೆ. ಒಂದು ಸಿಟ್ಟಿನಿಂದ ಎಷ್ಟೋ ಅನಾಹುತಗಳು. ಆಮೇಲೆ ಪಶ್ಚಾತ್ತಾಪ ಪಟ್ಟು ಏನೂ ಪ್ರಯೋಜನ ಇಲ್ಲ. ಪಶ್ಚಾತ್ತಾಪ ಪಟ್ಟರೆ ವಾಪಸ್ ಆ ಒಂದು ಸಮಯ ಅದು ಸರಿ ಮಾಡಲಿಕೊಳ್ಳಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಹಾಗಾದರೆ ನಮಗೆ ಅದೆಲ್ಲವನ್ನು ಸಹಿಸಿಕೊಂಡು ಆ ಅದನ್ನೆಲ್ಲ ಒಂದು ತಡೆ ಹಿಡಿದುಕೊಂಡು ಆ ಶಾಂತ ಸ್ವಭಾವ ಬರಲಿಕ್ಕೆ ನಾವು ಏನು ಮಾಡಬೇಕು? ಏನು ಮಾಡಬೇಕಂದ್ರೆ ಇದೇ ಸತ್ಸಂಗವನ್ನು ಬಿಡದೆ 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 ಕೇಳಬೇಕು. ಕೇಳಿ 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 ಆಗ ನಮಗೆ ಅದರ ಒಂದು ಪ್ರಭಾವ ನಮ್ಮ ಮೇಲೆ ಬೀಳ್ತದೆ. ಈಗ ಯಜ್ಞ ಅಂದರೆ ಯೋಗ ಯಜ್ಞ, ಜ್ಞಾನ ದ್ರವ್ಯ ಯಜ್ಞ, ತಪೋಯಜ್ಞ, ಯೋಗ ಯಜ್ಞ, ಸ್ವಾಧ್ಯಾಯ ಯಜ್ಞ, ಜ್ಞಾನ ಯಜ್ಞ, ಇವೆಲ್ಲವನ್ನು ನಾವು ತಿಳಿದುಕೊಂಡಾಯಿತು.
ಇವೆಲ್ಲವುದಕ್ಕಿಂತ ಶ್ರೇಷ್ಠ ಯಾವುದೆಂದರು ದೇವರು? ಕೊನೆಗೆ ಜ್ಞಾನಯಜ್ಞ ಶ್ರೇಷ್ಠವಾದದ್ದು. ಎಲ್ಲವೂ ಕಾಮನೆಗಳು, ಅವೆಲ್ಲವೂ ಫಲಾಪೇಕ್ಷೆ ಉಳ್ಳವುಗಳು, ಅವುಗಳಿಂದ ನಾನು ಸಂತುಷ್ಟನಾಗಲಾರೆ. ನನಗೆ ನಾನು ನನ್ನ ಒಂದು ಮೊದಲ ಪ್ರಶಸ್ತಿ ಜ್ಞಾನಯಜ್ಞವಾಗಿದೆ. ಜ್ಞಾನಯಜ್ಞ ಒಂದು ಜ್ಞಾನಯಜ್ಞದ ಒಂದು ಹಾದಿಯಲ್ಲಿ ಯಾವನು ಸಾಗುತ್ತಾನೋ ಅವನಿಗೆ ಯಾವ ಯಾವ ರೀತಿಯಲ್ಲಿ ಜೀವನದಲ್ಲಿ ಒಂದು ಗುರಿ, ಯಾವ ಯಾವ ಗುರಿ ತಲುಪಬಹುದು ಆ ಜ್ಞಾನಯಜ್ಞದಲ್ಲಿ ಎಂಬುದನ್ನು ದೇವರು ಚೆನ್ನಾಗಿ ವಿವರಿಸಿದ್ದಾರೆ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳುವೆ. ಎಲ್ಲರಿಗೂ ಸಾದರದ ಪ್ರಣಾಮಗಳು. ಇನ್ನೊಮ್ಮೆ ಸ್ವಲ್ಪ ಸಮಯ ಮಾಡಿಕೊಂಡು ನನ್ನ ಈ ಒಂದು ದೇವರ.